Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು ಗೂಗೆ ಕಣ್ಣ ಕಾಣಲರಿಯದೆ ರವಿಯ ಬೈಯುದು ಅಂತ.
ಹ್ಮ್
ಈ ವಚನದಲ್ಲಿರೋ ರೂಪಕಗಳನ್ನು ನೋಡ್ತಾ, ಅಂದ್ರೆ ಅಜ್ಞಾನ ಮತ್ತೆ ಸತ್ಯವನ್ನ ಒಪ್ಕೊಳ್ಳದೆ ಇರೋದರ ನಡುವಿನ ಸಂಬಂಧವನ್ನ ಅಕ್ಕ ಹೇಗೆ ಚಿತ್ರಿಸಿದ್ದಾರೆ ಅಂತ ನೋಡೋಣ.
ಹ್ಮ್
ಮೂಲಭೂತವಾಗಿ ನಮ್ಮೊಳಗಿನ ಮಿತಿಗಳನ್ನ ನಾವೇ ಹೇಗೆ ಹೊರಗಿನ ಪ್ರಪಂಚದ ಮೇಲೆ ಹಾಕ್ತೀವಿ ಅನ್ನೋದನ್ನ ಇದು ತೋರಿಸುತ್ತೆ ಅಲ್ವಾ?
ಸರಿ, ಖಂಡಿತವಾಗಿ.
ಶುರು ಮಾಡೋಣ.
ಈ ವಚನದ ಒಂದು ವಿಶೇಷತೆ ಏನು ಅಂದ್ರೆ, ಇದು ತುಂಬಾ ಸರಳವಾದ ಉದಾಹರಣೆಗಳ ಮೂಲಕ ಬಹಳ ಆಳವಾದ ತಾತ್ವಿಕ ವಿಷಯವನ್ನ ಹೇಳುತ್ತೆ.
ಹೌದು, ವಚನದ ಮೊದಲ ಸಾಲುಗಳ ನೋಡಿ ಎಷ್ಟು ಕುತೂಹಲಕಾರಿ. ಗೂಗೆ ಕಣ್ಣ ಕಾಣಲರಿಯದೆ ರವಿಯ ಬೈಯುವುದು, ಕಾಗೆ ಕಣ್ಣ ಕಾಣಲರಿಯದೆ ಶಶಿಯ ಬೈಯುವುದು, ಕುರುಡ ಕಣ್ಣ ಕಾಣಲರಿಯದೆ ಕನ್ನಡಿಯ ಬೈಯುವನು.
ಹ್ಮ್ ಹ್ಮ್ ಸರಿ,
ಅಂದ್ರೆ ಇಲ್ಲಿ ಗೂಗೆ ಸೂರ್ಯನನ್ನ, ಕಾಗೆ ಚಂದ್ರನನ್ನ, ಆಮೇಲೆ ಕುರುಡ ವ್ಯಕ್ತಿ ಕನ್ನಡಿಯನ್ನ ದೂಷಿಸ್ತಿದ್ದಾರೆ.
ಹೌದು.
ಹೌದು
ತಮ್ಮಲ್ಲೇ ಇರೋ ದೌರ್ಬಲ್ಯಕ್ಕೆ ಆಚೆ ಇರೋದನ್ನ ಹೊಣೆ ಮಾಡೋ ಒಂಥರ ಸ್ಪಷ್ಟ ಚಿತ್ರಣ ಇದು.
ಹೌದು.
ಹೌದು, ನೀವು ಗುರುತಿಸಿದ್ದು ಬಹಳ ಮುಖ್ಯವಾದ ಅಂಶ. ಯಾಕಂದ್ರೆ ಈ ಉದಾಹರಣೆಗಳು ಕೇವಲ ದೇಹದ ಮಿತಿಗಳ ಬಗ್ಗೆ, ಅಂದ್ರೆ ಫಿಸಿಕಲ್ ಲಿಮಿಟೇಷನ್ ಬಗ್ಗೆ ಅಷ್ಟೇ ಹೇಳ್ತಿಲ್ಲ.
ಓ ಹೌದಾ?
ಇದು ಮನುಷ್ಯನ ಒಳಗಿನ ಅಜ್ಞಾನ ಇದೆಯಲ್ವಾ, ತಿಳುವಳಿಕೆ ಕೊರತೆ, ಅದರ ರೂಪಕವಾಗಿ ನಿಲ್ಲತ್ತೆ.
ಹ್ಮ್
ಅಂದ್ರೆ ತಮ್ಮ ಗ್ರಹಿಕೆಯ ಮಿತಿ ಇರೋದ್ರಿಂದ ಸತ್ಯವನ್ನ ನೋಡೋಕೆ ಆಗದೆ ಇದ್ದಾಗ ಆ ಸತ್ಯವನ್ನೇ ಅಥವಾ ಸತ್ಯವನ್ನ ತೋರ್ಸೋ ವಸ್ತುವನ್ನೇ ಬೈಯೋದು ಅಥವಾ ಅದಿಲ್ಲ ಅಂತ ನಿರಾಕರಿಸೋದು, ಆ ಮನೋಭಾವವನ್ನ ಇದು ಸೂಚಿಸುತ್ತೆ.
ಹ್ಮ್ ಓಕೆ ಓಕೆ. ಇಲ್ಲಿಂದ ವಿಷಯ ಇನ್ನೂ ಸ್ವಲ್ಪ ಆಳಕ್ಕೆ ಹೋಗುತ್ತೆ ಅಲ್ವಾ?
Akkamahadevi ಈ ಹೋಲಿಕೆಗಳನ್ನ ಮುಂದುವರಿಸಿ ಏನ್ ಹೇಳ್ತಾರೆ ಅಂದ್ರೆ, ಇವರ ಮಾತೆಲ್ಲವೂ ಸಹಜವೇ ನರಕ ಸಂಸಾರದಲ್ಲಿ ಹೊದಕುಳಿಗೊಳ್ಳುತ್ತಾ ಶಿವನಿಲ್ಲ ಮುಕ್ತಿಯಿಲ್ಲ ಹುಸಿಯೆಂದಡೆ.
ಹೌದು.
ಇದರ ಅರ್ಥ ಏನು ಅಂದ್ರೆ, ಈ ಗೂಗೆ, ಕಾಗೆ, ಕುರುಡರ್ ತರಾನೇ ಸಂಸಾರ ಅನ್ನೋ ಬಂಧನದಲ್ಲಿ ಸಿಕ್ಕಾಕೊಂಡಿರೋರು, ಆ ನರಕ ಸಂಸಾರ ಅಂತಾರಲ್ಲ.
ಹ್ಮ್ ಹ್ಮ್ ಅವರು ತಮ್ಮ ಅಜ್ಞಾನದಿಂದ ದೇವರೇ ಇಲ್ಲ, ಶಿವನಿಲ್ಲ, ಮುಕ್ತಿನೂ ಇಲ್ಲ, ಇದೆಲ್ಲ ಸುಳ್ಳು ಅಂತ ವಾದ ಮಾಡೋದು ಸಹಜನ.
ಅಂತ ಕೇಳ್ತಿದ್ದಾರೆ ಅಕ್ಕ.
ಖಂಡಿತ, ಅದೇ ನೋಡಿ ಮುಖ್ಯವಾದ ವಿಚಾರ. ಇದನ್ನ ದೊಡ್ಡ ಚಿತ್ರಣದಲ್ಲಿ ಇಟ್ಟು ನೋಡಿದ್ರೆ ಅಕ್ಕ ಏನ್ ಹೇಳೋಕ್ ಪ್ರಯತ್ನಿಸ್ತಿದ್ದಾರೆ ಅಂದ್ರೆ, ಯಾರು ಲೌಕಿಕವಾದ ಭ್ರಮೆಗಳಲ್ಲಿ ಮುಳುಗಿರ್ತಾರೋ ಆ ನರಕ ಸಂಸಾರದಲ್ಲಿ ಹೊದಕುಳಿಹೊಳುತ್ತಾ ಅಂತಾರಲ್ಲ ಹಾಗೆ.
ಸರಿ.
ಅವರು ತಮ್ಮದೇ ಆದ ಆಧ್ಯಾತ್ಮಿಕ ಅಂಧಕಾರದಿಂದ, ಅಂದ್ರೆ ತಿಳುವಳಿಕೆಯ ಕೊರತೆಯಿಂದ ದೈವಿಕ ಸತ್ಯವನ್ನ, ಅಂದ್ರೆ ಶಿವನನ್ನ ಮತ್ತು ಅಂತಿಮ ಬಿಡುಗಡೆಯನ್ನ, ಮುಕ್ತಿಯನ್ನ ಅದನ್ನೆಲ್ಲ ಇಲ್ಲ ಅಂತಾರೆ. ಅವರ ಈ ನಿರಾಕರಣೆಗೆ ಕಾರಣ ಸತ್ಯ ಇಲ್ಲ ಅನ್ನೋದಲ್ಲ, ಬದಲಿಗೆ ಅವರ ಗ್ರಹಿಕೆಗೆ ಆ ಸತ್ಯ ನಿಲುಕ್ತಿಲ್ಲ ಅನ್ನೋದು, ಅವರ ಲಿಮಿಟೇಷನ್ ಅದು.
ಅರ್ಥ ಆಯ್ತು. ಹಾಗಾದ್ರೆ ಈ ರೀತಿ ಸತ್ಯವನ್ನ ನಿರಾಕರಿಸೋದ್ರಿಂದ ಏನಾಡುತ್ತೆ? ವಚನದ ಕೊನೆಗೆ ಒಂದು ಸಾಲಿದೆ, ನರಕದಲ್ಲಿಕ್ಕದೆ ಬಿಡುವನೇ ಚನ್ನ ಮಲ್ಲಿಕಾರ್ಜುನಯ್ಯ ಅಂತ. ಇದರ ಅರ್ಥ ಏನು?
ಇದು ಒಂದ್ ರೀತಿ ಎಚ್ಚರಿಕೆ ಅಂತನೂ ಹೇಳ್ಬೋದು. Akkamahadevi ಯವರ ದೃಷ್ಟಿಯಲ್ಲಿ ಅಜ್ಞಾನದಿಂದ ಹುಟ್ಟೋ ಇಂತಹ ಒಂದು ಆಧ್ಯಾತ್ಮಿಕ ನಿರಾಕರಣೆ ಇದೆಯಲ್ಲ, ಸತ್ಯವನ್ನೇ ಸುಳ್ಳು ಅನ್ನೋದು, ಅದು ಕ್ಷಮಿಸುವಂತ ವಿಷಯ ಅಲ್ಲ. ಅವರ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ ಅಂದ್ರೆ ಶಿವ ಅಂಥ ನಿರಾಕರಣೆ ಮಾಡವರನ್ನ ಶಿಕ್ಷಿಸದೆ ಬಿಡೋದಿಲ್ಲ, ನರಕದಲ್ಲಿಕ್ಕದೆ ಬಿಡೋದಿಲ್ಲ ಅಂದ್ರೆ ಅದನ್ನೇ.
ಓ, ಹಾಗಾದ್ರೆ ಇದು ಗಂಭೀರವಾದ ವಿಷಯ.
ಹೌದು, ಇದು ಕೇವಲ ತಿಳಿಯದೆ ಇರೋದಲ್ಲ, ತಿಳಿದುಕೊಳ್ಳೋಕೆ ನಿರಾಕರಿಸಿ ಸತ್ಯವನ್ನೇ ತಿರಸ್ಕರಿಸೋ ಪ್ರವೃತ್ತಿ ಇದೆಯಲ್ಲ, ಅದರ ಗಂಭೀರತೆಯನ್ನ ಒತ್ತಿ ಹೇಳತ್ತೆ.
ಹಾಗಾದ್ರೆ ಒಟ್ನಲ್ಲಿ ಈ ವಚನದಿಂದ ನಾವು ಏನ್ ಕಲಿಬೋದು ಅಂದ್ರೆ, ನಮ್ಮ ಗ್ರಹಿಕೆಯ ಮಿತಿಗಳು, ನಮ್ಮ ಅರಿವಿನ ಲಿಮಿಟೇಷನ್ಸ್ ನಮ್ಮ ವಾಸ್ತವದ ಅರಿವನ್ನ ಹೇಗೆ ನಿರ್ಧರಿಸ್ತವೆ ಅನ್ನೋದನ್ನ, ಮತ್ತು ಕೆಲವೊಂದು ದೊಡ್ಡ ಸತ್ಯಗಳನ್ನೇ ನಾವು ನಿರಾಕರಿಸೋಕೆ ಹೇಗೆ ಕಾರಣವಾಗ್ತವೆ ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ.
ನಿಜ, ಅದರ ಸಾರಾಂಶವೇ ಅದು ಅಂತ ಹೇಳ್ಬೋದು. ಅಂದ್ರೆ ಆಚೆ ಇರೋದನ್ನ ದೂಷಿಸೋ ಬದಲು ನಮ್ಮದೇ ದೃಷ್ಟಿಕೋನದ ಮಿತಿಗಳನ್ನ ಮೊದಲು ಅರ್ಥ ಮಾಡ್ಕೋಬೇಕು ಅನ್ನೋ ಅಗತ್ಯವನ್ನ ಇದು ನಮ್ಗೆ ಅರ್ಥ ಮಾಡಿಸುತ್ತೆ.
ಹೌದು ಹೌದು. ಈ ವಚನದ ಬೆಳಕಿನಲ್ಲಿ ನನಗೊಂದು ಯೋಚನೆ ಬರ್ತಿದೆ ನೋಡಿ. ನಮ್ಮ ದೈನಂದಿನ ಜೀವನದಲ್ಲಿ ನಮಗೆಷ್ಟೋ ಸವಾಲುಗಳು ಬರ್ತವೆ, ಅಥವಾ ಕೆಲವು ವಿಷಯಗಳು ನಮಗೆ ಅರ್ಥನೇ ಆಗಲ್ಲ.
ನಿಜ.
ಆಗ ನಮ್ಮ ತಿಳುವಳಿಕೆಯ ಕೊರತೆನ ಒಪ್ಕೊಳ್ಳೋ ಬದಲು ನಾವು ಹೊರಗಿನ ಕಾರಣಗಳನ್ನ ಅಥವಾ ಬೇರೆಯವ್ರನ್ನ ದೂಷಿಸ್ತೀವಲ್ಲ, ಆ ಪ್ರವೃತ್ತಿ ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಇದೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಇದ್ರ ಬಗ್ಗೆ ನಾವು ಸ್ವಲ್ಪ ಆಲೋಚಿಸೋದು ಒಳ್ಳೇದನ್ಸುತ್ತಲ್ವಾ?
ಖಂಡಿತವಾಗಿಯೂ ನಮ್ಮ ಗ್ರಹಿಕೆಯ ಕನ್ನಡಕವನ್ನೇ ಒಮ್ಮೆ ಪ್ರಶ್ನಿಸಿಕೊಳ್ಬೇಕು.